ಹೇಳ್ಮಂಡ್ರು ಗುಡಿದಾರ ಅಂತೀನಿ ನಾನು.
ಬೇಕು ಇಂಥದ್ದು ಯಾಕೆ ಮಾಡ್ಬೇಕು?
ಅಲ್ಲ, ಎಷ್ಟೆಷ್ಟೋ ದೇವರಿಗೆ ತಿರುಗಿದ್ರೆ ಮಕ್ಕಳಾಗಲಾರ್ದ ಕಾಲದಾಗ ನಮ್ಮನ್ನ.
ಕಟ್ರಯ್ಯಪ್ಪ ಬಡ್ಡಿ ಕಟ್ಟಮ್ಮೆ ಯಪ್ಪೋ, ಬಂಗಾರ ಆಗಿದ್ದಲ್ಲ ಯಪ್ಪ, ಎಂತ ಸುಳೆ ಹೊಟ್ಟೆ ಹುಟ್ಟಾಗಿದ್ದಿ ನೀನು.
ಅವ್ನ್ ಜೀವನ ಇಲ್ಲೇ ಬರ್ತೈತೆ ನಮ್ಮನ್ನ.
ಅಣ್ಣ, ಯಾರಿಗೇನ ಬೇಕಿಲ್ಲಕ್ಕ ಫೋನ್ ಮಾಡಿ.
ಹಚ್ಚಿನ ಹಚ್ಚಿನ ಪೊಲೀಸರು ಅಕ್ಕ ಹೇಳ್ದಲ್ಲ, ಅವ್ರು ಪೊಲೀಸರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಗೊತ್ತೈತೆ.
ಇಲ್ಲಗ ಈ ಹುಡ್ರಣ, ನಾನು ಹಿಂಗೆ ಮನೆಗೆ ಹೊಂಟಿದ್ವಿ. ಈ ಹುಡ್ರು ಏನ್ ಮಾಡಿದ್ರು ಅಣ್ಣ, ಕೂಸಳಕತ್ತ ಈ ಹುಡ್ರು ನೋಡ್ಯಾರ.
ಅದೇ ಗಣೇಶ್ ಪಟ್ಟಿಗೆ ನಿಂದಿರ್ತಾವ.
ನಾನು ಹಂಗೆ ಮಾಡ್ಕೇಸಿ ಗಣೇಶ್ ಪಟ್ಟಿ ಗಮತ್ ಮಾಡಕ ಇಲ್ಲಣ್ಣ, ಕೂಸಳಕತ್ತದ, ಅದಕ್ಕೆ ಎಟತ್ತಾಯ್ತು ನಿಂತೀವಿ ಅಂದ್ರೆ ಈ ಹುಡ್ರು.
ನೋಡು ಪುಣ್ಯ ಕಟ್ಟಿಗೆ.
ಏನಪ್ಪ ನಮ್ಮನ್ನ ಜೀವನ ಹೆಂಗಿರ್ತದ, ಏನ್ ಕೈತಿ?
ಇಲ್ಲಿ ಪುಟ್ಟಿನ ಹೆಚ್ಚಿನ ಮಾತಿಗೆ ಅವು.
ಏನ್ ಇಲ್ಲ, ಆ ಹುಡ್ರು ಎಟತ್ತಾಯ್ತು ಹೇಳಕತ್ತಾರ ಅಣ್ಣ, ನಾವ್ ಇಲ್ಲೇ ನೋಡ್ಕೊಂತೀವಿ ಅಂತಂದ. ಆ ಹುಡ್ರಿ ಸಲುವಾಗಿ ಬಂದಿಲ್ಲ, ಆ ಹುಡ್ರು ಉಳಿಸ್ದಂಗ್ ಜೀವ ಇದು.
ಬಂಗಾರ. ಇಲ್ಲ, ಹಂಗೆ ಬಿಸಾಕಿರಣ, ಬಿಸಾಕಿರ ಒಂದ್ ಯಾವ್ದೋ ಬಟ್ಟೆ ಒಯ್ಸ್ಯಾರ ಹೋಗ್ಬಿಟ್ರು.
ಬಿಸಾಕೆ ಅದು ಇದು ಲಂಗ ಅಂತ ದೋಸಿ ಬಿಟ್ರ ನೋಡ್ ಮರ, ಅದಕ್ಕ ಕಾಣ್ಲಾರ್ದಂಗ್ ಮಾಡಿಬಿಟ್ರ.
ಎಲ್ಲಿ
ಹುಡ್ರು ನಿಂದ್ರಿಸಿರ ನಮ್ಮನ್ ಗಾಡಿ ತಗೊಂಡ್.
ಈ ಹುಡ್ರು ಏನ್ ಮಾಡ್ರ ಅಂತ, ನಾಯಿ ಕುನ್ನಿ ಅಳ್ದಂದ್ ಮಾಡಿಬಿಟ್ರಂತ. ಯಾಕ ದೊಡ್ಡವರೇ.